So guys, video like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ AK Studio Kannada ಅಂತ ರೈಟ್ ಮತ್ತು WhatsApp channel description link ಕೊಡ್ತೀನಿ, ಜಾಯ್ನ್ ಆಗಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಸ್ವಲ್ಪ ಹೊತ್ತಾದ್ಮೇಲೆ ಲೈವ್ ಕೂಡ ಇರುತ್ತೆ, ಬಂದು ಜಾಯ್ನ್ ಆಗಿ. ಟಾಪ್ 2 ಸ್ಪರ್ಧಿ ಕನ್ಫರ್ಮ್ ಆದಮೇಲೆ ಅವರಿಬ್ಬರದ್ದು ವೋಟಿಂಗ್ ಪೋಲ್ ಕೂಡ ಇರುತ್ತೆ. ಲೈವಲ್ಲೇ ನೋಡೋಣ ಯಾರಿಗೆ ಎಷ್ಟು ವೋಟ್ ಬರುತ್ತೆ ಏನು ಕತೆ ಅಂತ. ಆ್ಯಂಡ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಮಾತುಕತೆ ಕೂಡ, ಬಂದು ಜಾಯ್ನ್ ಆಗಿ. ಆ್ಯಂಡ್ ಇನ್ನೂ ಸ್ವಲ್ಪ ಅಪ್ಡೇಟ್ಗಳು ಸಿಕ್ಕಿರುವಂಥದ್ದು, ಸ್ವಲ್ಪ ಕನ್ಫ್ಯೂಷನ್ ಕೂಡ ಇದೆ ಆ್ಯಂಡ್ ಕ್ಲಿಯರ್ ಆಗಿರುವಂಥ ಅಪ್ಡೇಟ್ ಕೂಡ ಇದೆ, ಓಕೆನಾ? ಸೊ ಇಲ್ಲಿ ಈಗ ಫಸ್ಟ್ ನಮ್ಮ ತುಕಾಲಿ ಸಂತೋಷ್ ಔಟ್ ಆದರು. ಅದಾದಮೇಲೆ ಈಗ ವರ್ತೂರಣ್ಣ ಇವತ್ತು ಎಪಿಸೋಡಲ್ಲಿ ವರ್ತೂರಣ್ಣ ಹೋಗ್ತಾರೆ ಫಸ್ಟು. ಅದಾದಮೇಲೆ ವಿನಯ್ ಅವರು. ಸೊ ತುಂಬ ಜನಕ್ಕೆ ಶಾಕಿಂಗ್ ಆಗ್ಬೋದು ಇದು. ಏನು ಗೊತ್ತಾ, ವೋಟಿಂಗ್ ಅಂತ ಕನ್ಸಿಡರ್ ಮಾಡಿದಾಗ ಬೇರೆಯವ್ರು ಬರ್ತಾರೆ, ಕಾಂಟ್ರಿಬ್ಯೂಷನ್ ಅಥವಾ ಪರ್ಫಾರ್ಮೆನ್ಸು ಓವರ್ ಆಲ್ ಅಂತ ಬಂದಾಗ ಇನ್ನೊಬ್ರು ಬರ್ತಾರೆ. ಬಟ್ ಇಲ್ಲಿ ವಿನಯ್ ಅವ್ರನ್ನ ಬರೀ ನಾವು ಈ ಪರ್ಫಾರ್ಮೆನ್ಸ್ ಅವರ ಕಾಂಟ್ರಿಬ್ಯೂಷನ್ ಏನಿದೆ ಈ ಬಿಗ್ ಬಾಸ್ ಅಲ್ಲಿ, ಅದು ಕೂಡ ಸುದೀಪ್ ಅಣ್ಣ ಒಂದು ಕಿಚ್ಚನ ಚಪ್ಪಾಳೆ ಕೊಡ್ತಾರೆ ಓವರ್ ಆಲ್ ಸೇರಿಸಿ. ಸೊ ಅಲ್ಲೇ ತುಂಬ ಜನಕ್ಕೆ ಅನ್ಸಾಯ್ತು ಇವರು ಹಿಂಗೆ ಪಕ್ಕ ಒಂದು ಟಾಪ್ 3 ಇರ್ತಾರೆ ಗುರು ಅಂತ ಅಂತಿದ್ರು. ಸೊ ಹಾಗಾಗಿ ಅದನ್ನ ಇಟ್ಕೊಂಡೆ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಕೂಡ ಅವ್ರನ್ನ ಟಾಪ್ 3 ಇಟ್ಟಿದ್ದೆ ಒಂದು ಪ್ರೆಡಿಕ್ಷನಲ್ಲಿ. ಬಟ್ ಅದೊಂದು ಸ್ವಲ್ಪ ಉಲ್ಟಾ ಹೊಡಿತು ಅಂತಲೇ ಹೇಳ್ಬೋದು. ಅದಕ್ಕೆ ಉಲ್ಟಾ ಹೊಡೆಯೋಕ್ಕೂ ಕಾರಣ ಏನು ಗೊತ್ತಾ, ಪ್ರತಾಪ್ ಅವರ ವೋಟಿಂಗ್ ಅಂತ ಹೇಳ್ಬೋದು. ಸೊ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿದೆ ಪ್ರತಾಪ್ ಅವರ ಒಂದು ವೋಟಿಂಗ್ ಪೋಲ್ ಸ್ಟ್ರೆಂತ್ ಏನಿದೆ. ಸೊ ಇದು ಎಷ್ಟು ಡಿಫ್ರೆನ್ಸ್ ಮಾಡ್ತಿದೆ ಅಂದರೆ, ಹೆಂಗಾರು ಕರ್ಕೊ ಬರ್ತಾ ಇದ್ರು ಓಕೆನಾ BBK ಅವರು ವಿನಯ್ ಅವ್ರನ್ನ, ಬಟ್ ಸ್ಟಿಲ್ ಅದು ಎಫೆಕ್ಟ್ ಆಗಿರುವಂಥದ್ದು ಈ ವೋಟಿಂಗಿಂದ ಅಂತಲೇ ಹೇಳ್ಬೋದು. ಯಾಕಂದರೆ ಪ್ರತಾಪ್ ಅವ್ರಿಗೆ ಸಪೋರ್ಟ್ ಅಂತೂ ಭಯಂಕರವಾಗಿದೆ ಆ್ಯಂಡ್ ಅದೇ ರೀತಿ ವೋಟಿಂಗ್ ಕೂಡ ಬಂದಿರುತ್ತೆ. ಸೊ ಹೀಗಾಗಿ ಅವ್ರನ್ನ ಮೇಗಡೆ ತಗೊಂಡು ಬರಲೇಬೇಕು, ಆ ಥರ ಡಿಮ್ಯಾಂಡ್ ಇರೋದ್ರಿಂದ ಅದೇ ಕೆಲಸ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಅದು ಒಂದು ಕಡೆ ಫೇರ್ ಅಂತ ಕೂಡ ಅನ್ಸುತ್ತೆ, ಬರೀ ವೋಟಿಂಗ್ ಅಂತ ಕನ್ಸಿಡರ್ ಮಾಡಿದಾಗ. ಪರ್ಫಾರ್ಮೆನ್ಸ್ ಮತ್ತು ಓವರಾಲ್ ಆಕ್ಟಿವಿಟೀಸ್ ಅಂತ ತಗೊಂಡಾಗ, ಅಪ್ಸ್ ಆ್ಯಂಡ್ ಡೌನ್ಸ್ ತಗೊಂಡಾಗ ವಿನಯ್ ಅವ್ರ ಮೇಲ್ಗಡೆ ಬರ್ಬೋದಾಗಿತ್ತು. ಬಟ್ ಸ್ಟಿಲ್ ವೋಟಿಂಗ್ ಕೂಡ ಮ್ಯಾಟರ್ ಆಗುತ್ತೆ, because ತುಂಬ ಜನ ಆ ವ್ಯಕ್ತಿಗಳನ್ನ ಇಷ್ಟಪಟ್ಟು ವೋಟ್ ಮಾಡ್ತಾರೆ ಅನ್ನೋಕ್ಕೆ ಅದಕ್ಕೂ ಸ್ವಲ್ಪ ಬೆಲೆ ಕೊಡಬೇಕಾಗುತ್ತೆ. ಸೊ ಹಾಗಾಗಿ ಪ್ರತಾಪ್ ಕೂಡ ಮೇಲೆ ಬಂದಿರುವಂಥದ್ದು. ಇವಾಗ ಕೆಲವೊಂದು ಅಪ್ಡೇಟ್ಗಳು ಬರ್ತಿರೋ ಪ್ರಕಾರ ಕಾರ್ತಿಕ್ ಅವರು ಎಲಿಮಿನೇಟ್ ಅಂತ ಕೆಲವೊಬ್ರು ಹೇಳ್ತಿದ್ದಾರೆ, ಇನ್ನು ಕೆಲವೊಬ್ರು ಪ್ರತಾಪ್ ಎಲಿಮಿನೇಟ್ ಅಂತ ಹೇಳ್ತಿದ್ದಾರೆ. ಕನ್ಫರ್ಮ್ ಆಗಿಲ್ಲ ಆ ವಿಷಯ. ಸೊ ಸಂಗೀತ ಅವ್ರದ್ದು ಎಲಿಮಿನೇಟ್ ಅಂತ ಅದು ಅಂತ ಬರ್ತಿಲ್ಲ, ಬಟ್ ಪ್ರತಾಪ್ ಆ್ಯಂಡ್ ಇವರು ಯಾರು ಕಾರ್ತಿಕ್ ಇವರಿಬ್ಬರು ಸಿಕ್ಕಾಡೆ ಬರ್ತಿರುವಂಥದ್ದು. ಗೊತ್ತಿಲ್ಲ, ಕನ್ಫರ್ಮ್ ಆಗಿಲ್ಲ ಯಾರು ಹೋಗ್ತಾರೆ ಏನು ಕತೆ ಅಂತ. ಬಟ್ ವಿನಯ್ ಅವ್ರದ್ದು ಏನಾಗಿದೆ ಅಂದರೆ ಪರ್ಫಾರ್ಮೆನ್ಸ್ಗಿಂತ ವೋಟಿಂಗು ಇಲ್ಲಿ ಪ್ರತಾಪ್ ಅವರ ವೋಟಿಂಗ್ ಜಾಸ್ತಿ ಇರೋದು ನಿಮಗೂ ಕೂಡ ಗೊತ್ತಿರುತ್ತೆ. ಸೊ ಅದು ತುಂಬ ಡಿಫ್ರೆನ್ಸ್ ಮಾಡ್ತಾ ಇದೆ. ಬಿಗ್ ಬಾಸ್ ಅವ್ರಿಗೂ ಇದೆ ಸ್ವಲ್ಪ ತಲೆನೋವಾಗಿದ್ದು ಕೂಡ ಆಗಿರ್ಬೋದು. ಅಷ್ಟು ಈಸಿಯಾಗಿ ಫೋರ್ತ್ ಪ್ಲೇಸಲ್ಲಿ ಏನೋ ಎಲಿಮಿನೇಟ್ ಮಾಡಿ ಕಳ್ಸಿದ್ರೆ ಆಟೋಮೆಟಿಕಾಗಿ ಚೆನ್ನಾಗಿ ಗೊತ್ತಾಗುತ್ತೆ ಇದು ಕಂಪ್ಲೀಟ್ಲಿ ಫೇಕ್ ಅಂತ. ಸೊ ಹಾಗಾಗಿ ಇದನ್ನು ಮಾಡಿದ್ದಾರೆ ಅಂತ ಅನ್ಸುತ್ತೆ. ಗೊತ್ತಿಲ್ಲ, ಏನು ಬೇಕಾದ್ರೂ ಆಗ್ಬೋದು. ಟಾಪ್ 2 ಅಲ್ಲಿ ಪ್ರತಾಪ್ ಬಂದು ವಿನ್ನೂ ಕೂಡ ಆಗ್ಬೋದು, ನೋ ಐಡಿಯಾ. ಬರೀ ವೋಟಿಂಗಿಂದ ಬಂದಾಗ ನೋಡೋಣ ಏನು ಮಾಡ್ತಾರೆ ಏನು ಕತೆ ಅಂತ. ಇಂಟ್ರೆಸ್ಟಿಂಗ್ ಆಗಿದೆ, ಕಾದ್ ನೋಡೋಣ ಏನಾಗುತ್ತೆ ಅಂತ. ಸಿಗೋಣ ಮತ್ತೆ. Thank you guys, love you guys, bye.